ತುಂಬ ಚೆನ್ನಾಗಿದೆ ಮೂವಿ. ಇಲ್ಲಿ ಎಲ್ಲರೂ ಸಮಾನರು, ಇಲ್ಲಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅಂತೇಳಿ ಮೆಸೇಜ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಯಾವ ಜಾತಿನೂ ಕೇವಲ ಮಾತಾಡಿಲ್ಲ. ತುಂಬ ಚೆನ್ನಾಗಿದೆ ಸಂವಿಧಾನ.
ನಮಸ್ಕಾರ. ಈಗಷ್ಟು ನಮ್ದು ಆ, dhairyam sarvthra sadhanam ಮೊದಲ ಶೋ ಆಗಿದೆ ಭೂಮಿಕಾದಲ್ಲಿ. ತುಂಬ ಖುಷಿ ಆಯ್ತು. ಯಾಕಂದ್ರೆ ನಮಗೆ ಮೂವಿ ಚೆನ್ನಾಗಿದೆ ಇಲ್ವಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಾವು ನೋಡ್ತಿದ್ದಂಗೆ ನಮ್ಮ ಪಕ್ಕದಲ್ಲಿದ್ದವ್ರು, ನಮ್ಮ ಎದುರುಗಡೆ ಇದ್ದವ್ರು ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಜವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಂದು ಎಲಿವೇಶನ್ಗೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಬ್ಬರ ಕ್ಯಾರೆಕ್ಟರ್ಗೂ ತುಂಬ ಎಂಜಾಯ್ ಮಾಡ್ತಿದ್ರು. ಸೊ ತುಂಬ ಖುಷಿ ಇದೆ ಇದ್ರ ಮೇಲೆ. ಮೂವಿನ ಮೂವಿ ಮೂವಿ ಥರ ನೋಡೋಣ ನಾವು, ಬೇರೆ ಅದು ಹಿಸ್ಟ್ರಿ ಅಥವಾ ಯಾರಿಗೂ ನೋವಾಗುತ್ತೆ ಆ ಥರ ಅಲ್ಲ. ಒಂದು ಮೂವಿ, ಯಾಕೆ ನನಗೂ ಗೊತ್ತಿರಲಿಲ್ಲ. ನಾನು ಡೈರೆಕ್ಟರ್ ತಂದೆಗೆ ತುಂಬ ಸಲ ಸಿಕ್ಕಿದ್ದೀನಿ, ಇವತ್ತಿನವರೆಗೆ ವಿಷಯ ಬಿಟ್ಟು ಬಿಟ್ಕೊಡ್ಲಿ ಕೊಟ್ಟಿರಲಿಲ್ಲ ಅವ್ರು. ಯಾಕಂದ್ರೆ ಅವರ ತಂದೆ ಸ್ಟೋರಿ ಅಂತ ಹೇಳ್ಬಿಟ್ಟು. ಅದು ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಮಗೆ ಆಕ್ಟರ್ ಆಗಿಬಿಟ್ಟು ನನಗೆ ತುಂಬ ಖುಷಿ ಆಗಿದೆ ಅಂತ ಒಂದು ಮೂವಿಯಲ್ಲಿ ನಾನು ಪಾರ್ಟ್ ಆಗಿದ್ದು. ವಿವಾನ್ ಆಗ್ಲೇ ಥಿಯೇಟರ್ ಮೂವಿ ಇದೆ, ಯಾರು ಮಿಸ್ ಮಾಡಬೇಡಿ, ತುಂಬ ಒಳ್ಳೆ ಮೂವಿ dhairyam sarvthra sadhanam, ಎಲ್ಲರೂ ನೋಡಿ. Thank you.
Sadhanam cinema release ಆಗಿದೆ. ಆ, ಒಳ್ಳೆ ಪ್ರತಿಕ್ರಿಯೆ ಇದೆ. ಸಿನಿಮಾ ನೀವೆಲ್ಲರೂ ನೋಡಿದೀರಾ, ನಿಮಗೂ ಗೊತ್ತಾಗಿದೆ ಇಲ್ಲಿ ನಮ್ಮ ಸಿನಿಮಾ ಮೇಲೆ ಒಂದಿಷ್ಟು ಅಪಪ್ರಚಾರಗಳು ನಡೀತಾ ಇದೆ. ಆ, ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟಗಳು ಪಟ್ಟಿರ್ತೀವಿ. ಒಬ್ಬ ನಿರ್ಮಾಪಕ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಾವು ಕಲಾವಿದರಾಗಿರ್ಬೋದು, ಒಂದು ಚಿತ್ರತಂಡ ಎಷ್ಟು ಕಷ್ಟಪಟ್ಟಿರ್ತೀವಿ. ಒಂದು ಸಿನಿಮಾ ಹಿಂಗ್ ರಿಲೀಸ್ ಆಗ್ತಾ ಇದೆ, ಏನೋ ಒಂದು ನೋಡಿದ ತಕ್ಷಣ ಅದ್ರ ಬಗ್ಗೆ ಅಪಪ್ರಚಾರ ಮಾಡೋದು ಒಂದು ನಮ್ಗೆಲ್ರಿಗೂ ಆ, ಅವಮಾನ ಮಾಡ್ದಾಗ ಅನ್ನೋದಕ್ಕಿಂತ ನಮ್ಗೆಲ್ರಿಗೂ ನೋವು ಮಾಡ್ದಂಗೆ. ಆ ಸಿನಿಮಾ ನೋಡಿ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನ್ ಕಂಟೆಂಟ್ ಹೇಳಕ್ ಹೊರಟಿದೀವಿ, ಹೇಗಿದೆ ಅನ್ನೋದು ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಎಲ್ಲೋ ಟ್ರೈಲರು ಟೀಸರ್ ಅಲ್ಲಿ ನೋಡಿದ ತಕ್ಷಣ ಇಡೀ ಸಿನಿಮಾ ಗೊತ್ತಾಗಲ್ಲ ಯಾರಿಗೂ. ಅದೊಂದು ನಾವು ಕಂಟೆಂಟ್ ತೋರ್ಸಕ್ಕೋಸ್ಕರ ಟ್ರೈಲರು ಟೀಸರ್ ಅಂತ ಬಿಡೋದು. ಅದ್ ಬಿಟ್ಬಿಟ್ಟು ಸಿನಿಮಾನೇ ಇಡೀ ಬಿಟ್ಬಿಟ್ಟು ನಿಮ್ಗೆ ನೋಡಿದ್ಮೇಲೆ ನಾವು ಥಿಯೇಟರ್ ರಿಲೀಸ್ ಮಾಡಕ್ ಆಗಲ್ಲ. ಸೊ ಎಲ್ಲರೂ ನೋಡಿ ಸಿನಿಮಾನ, ಯಾರು ಅಪಪ್ರಚಾರ ಮಾಡಬೇಡಿ. ಎಲ್ಲ ಇಲ್ಲಿ ತುಂಬಾ ಜನರ ಹೊಟ್ಟೆಪಾಡಿದೆ, ಬದುಕಿದೆ, ಆ, ಒಂದಿಷ್ಟು ಕಲಾವಿದರು ಬದುಕಿದೆ, ಒಂದಿಷ್ಟು ನಿರ್ದೇಶಕರು, ಹೊಸ ನಿರ್ದೇಶಕರು, ಚೊಚ್ಚಲ ನಿರ್ದೇಶನ ಇವ್ರು ಬದುಕಿದೆ, ನಿರ್ಮಾಪಕರು ಬದುಕಿದೆ. ದಯವಿಟ್ಟು ಸಿನಿಮಾ ನೋಡಿ, ಹರಿಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಸಿನಿಮಾ ನೋಡಿರ್ತೀರಾ, ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಅಂದರೆ ಒಂದು ಆಲ್ಮೋಸ್ಟ್ ಎಷ್ಟು ಎಷ್ಟು ದಿವಸ ನಾವು ಶೂಟ್ ಮಾಡಿದ್ದೀವಿ? ತರ್ಟಿ ಟೂ ಡೇಸ್ ನಾವು ಎಷ್ಟು ಕಷ್ಟಪಟ್ಟು, ಹಾಂ, ಸೊ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಒಳ್ಳೆ ಸಿ ಅಂದರೆ ಒಳ್ಳೆ ಕತೆ ಇದೆ. ಅಂದರೆ ನೀವು ಹೇಳಿ ನೀವು ನೋಡಿರ್ತೀರ ಆಲ್ಮೋಸ್ಟ್. ಅಂದರೆ ಅಂದರೆ ದೊಡ್ಡವರು ಚಿಕ್ಕವರು ಅನ್ನೋದೇನೂ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಅಲ್ಲಿ ನೋಡಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಥಿಯೇಟರ್ಗೆ ಎಲ್ಲರೂ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. Thank you.
ಆ ಥರದ ಕಂಟೆಂಟ್ ಕಂಟೆಂಟ್ಗಳ ಸಿನಿಮಾ ಕನ್ನಡದಲ್ಲೂ ಇತ್ತೀಚೆಗೆ ಏನು ಕಾಟೇರ ಒಂದು ಬಂತು, ಇದು ಅದೇ ಥರದ ಮೂವಿ ಅಂತ ನಾ ಹೇಳೋದಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ನಮ್ಗೆ ಒಂದೊಂದ್ಸರಿ ಇದೇನು ಬರೀ ಇದೇ ಥರದ್ ಬರ್ತಾ ಇದೆಯಾ, ಇದು ಕ್ಲೀಶೇನಾ ಅಂತ ಅನ್ಸುತ್ತೆ.
ಬಟ್ ಯಾರು ಯಾವುದನ್ನ ಅನುಭವಿಸಿರೋದಿಲ್ವೋ ಅವನಿಗೆ ಅದರ ನಾಲೆಡ್ಜ್ ಇರೋದಿಲ್ಲ. ಯಾರು ಯಾವುದನ್ನು ಅನುಭವಿಸಿರ್ತಾರೋ ಅವ್ರಿಗೆ ಅದರ ನಾಲೆಡ್ಜ್ ಇರುತ್ತೆ. ಸೊ ಹಾಗಾಗಿ ಆ ತರದ ಕಥೆಗಳು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇರೋದು. ನಮ್ಗೇನ್ ಅನ್ಸ್ಬಿಡ್ತು ಒಂದ್ಸರಿ, ಈ ತರದ್ ಈಗ್ಲೂ ನಡೀತಾ ಇದೆಯಾ ಅಂತ ಹೇಳಿ ಅನ್ಸುವ ಅನುಮಾನ ಬರುತ್ತೆ. ಆದ್ರೆ ಇದೇ ತರ ನಡೀದೇ ಇರ್ಬೋದು, ಸಾಫ್ಟ್ ಆಗಿ ಬೇರೆ ಬೇರೆ ತರ ನಡೀತಾ ಇರುತ್ತೆ. ಇವತ್ತಿಗೂ ಈ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಇವತ್ತಿನ ಶತಮಾನದಲ್ಲೂ ಕೂಡ ಅಂಟಿದಂತಹ ರೋಗಗಳು ಅಂದ್ರೆ ನಿಸ್ಸಂಶಯವಾಗಿ ಜಾತಿ ಮತ್ತೆ ಅಸ್ಪೃಶ್ಯತೆ, ಅದರಲ್ಲಿ ಅನುಮಾನವೇ ಇಲ್ಲ. ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಮಂಗಳ ಗ್ರಹಕ್ಕೆ ಹೋಗಿದ್ದೀವಿ ಅಂತೀವಿ, ನಮ್ಮದೇ ಊರಿನ ಬೇರೆ ಬೇರೆ ಅಂಗಳಗಳಿಗೆ ನಾವು ಎಷ್ಟೋ ಸರಿ ಹೋಗಿಲ್ಲ. ಆ ಸಮಸ್ಯೆ ಇವತ್ತಿಗೂ ಇರೋದಂತೂ ಸತ್ಯ, ಅದನ್ನ ನಾವು ಮರೆಮಾಚಲಿಕ್ಕೆ ಸಾಧ್ಯವೇ ಇಲ್ಲ. ಪರ್ಸೆಂಟೇಜ್ ಕಡಿಮೆ ಆಗಿರ್ಬೋದು, ಅದಿನ್ನೂ ಸಾಕಷ್ಟು ವರ್ಷಗಳು ಬೇಕು. ಆ ಥರದ್ದು ಒಂದು ಎಳೆಯನ್ನ ಇಟ್ಕೊಂಡು ಕೇವಲ ಅದನ್ನೇ ಮಾಡದೆ ಒಂದು ಒಳ್ಳೆಯ ಥ್ರಿಲ್ಲಿಂಗ್ ಎಲಿಮೆಂಟ್ ನಮ್ಮ ಮೂವಿಯಾಗಿ ಮಾಡಿದ್ದಾರೆ. I congratulate. ನನ್ನ ಗೆಳೆಯ ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದ ಚಂದ್ರಶೇಖರ್ ಆ, ಹೊಂಗಿರಣ ಚಂದ್ರು, ಅವನ ರೋಲು ಕೂಡ ಚೆನ್ನಾಗಿದೆ. ಎಲ್ರಿಗೂ ಅಭಿನಂದನೆಗಳು. ಯಶ್ ಶೆಟ್ಟಿ ಅವರು ನೋ ಡೌಟ್ ಕನ್ನಡಕ್ಕೆ ಒಬ್ಬ ಹೊಸ ವಿಲನ್ ರೀತಿಯ ಬೇರೆ ಕದರ್ನ ವಿಲನ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. I congratulate everybody. Thank you.
Super, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತ ಅಲ್ಟಿ. ವಿವಾನ್ ಅವ್ರದ್ದು ಆಕ್ಟಿಂಗ್ ನಾಲ್ಕು ಸಿನಿಮಾ ತರ ಇತ್ತು. ನಾಲ್ಕು ಸಿನಿಮಾದಲ್ಲಿ ಆಕ್ಟ್ ಮಾಡಿರೋ ತರ ಇವತ್ತು ಈ ಫಸ್ಟ್ ಸಿನಿಮಾದಲ್ಲಿ ಮಾಡಿದ್ದಾರೆ. ಸೂಪರ್, ಅಲ್ಟಿ ಅಲ್ಟಿ.
ಮತ್ತೆ ಮೇಲ್ಜಾತಿ ಕೀಳ್ಜಾತಿ ಅನ್ನೋದನ್ನೆಲ್ಲ ಬಿಟ್ಟು ಏನ್ ಕಾಂಟ್ರವರ್ಸಿ ಆಗ್ತಾ ಇದೆ ಅದನ್ನೆಲ್ಲ ಬಿಟ್ಟು ಮೇಕಿಂಗು, ಎಡಿಟಿಂಗು, ಮ್ಯೂಸಿಕ್ಕು, ಡೈರೆಕ್ಟರ್ ಇದು ಒಂದೊಂದು ಕ್ಯಾರೆಕ್ಟರ್ಗೆ ಕೊಟ್ಟಿರೋಂತಹ ಒಂದು ಹೆಸರುಗಳು ತುಂಬಾ ಡೀಟೇಲ್ ಆಗಿ ತುಂಬಾ ಚೆನ್ನಾಗಿದೆ. ಒಬ್ಬೊಬ್ರು ರಾಕ್ಷಸರ ತರ ಆಕ್ಟ್ ಮಾಡಿದ್ದಾರೆ. ನೀವು ನೋಡಿ ಖಂಡಿತವಾಗ್ಲೂ ಎಲ್ಲ ಕಾಂಟ್ರವರ್ಸಿನ ಮೀರಿದ್ದು, ಎಲ್ಲ ವಿವಾದನ ಮೀರಿದ್ದೆ ಸಿನಿಮಾ. ಸಿನಿಮಾ ಗೆಲ್ಬೇಕು, ಸಿನಿಮಾದ ವಿಷಯ ಗೆಲ್ಬೇಕು, ಒಳ್ಳೆ ವಿಷಯಗಳು ಗೆಲ್ಬೇಕು. ನೋಡಿ ನಾವೇ ನಿರ್ಧಾರ ಮಾಡಬೇಕು ಈ ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ. ತುಂಬಾ ಚೆನ್ನಾಗಿದೆ. Out and out beautiful. Dhairyam Sarvatra Sadhanam.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ ಅದು ಮೂವಿ. ಆ ಹೊಸ ಹೀರೋ ವಿವಾನ್ ಅಂತೇಳಿ ಫೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಮೇಲೆ ಸಿ ಜಿ ವರ್ಕ್ ಬಂದ್ರೆ ಅದು ಅಂದಿದ್ದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡ್ಬೇಕು, ಹೊಸ ಸಿನಿಮಾಗಳು ನೋಡ್ಬೇಕು, ಹೊಸ ಹೀರೋಗಳಿಗೆ ಪ್ರೋತ್ಸಾಹ ಕೊಡಬೇಕು. ನಿರ್ಮಾಪಕರು ಆನಂದ್ ಬಾಬು ಅವ್ರಿಗೆ ಒಳ್ಳೇದಾಗ್ಲಿ, ಸಾಯಿರಾಮ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಸೂಪರ್ ಎಲ್ಲ.
ಸೂಪರ್ ಮಾಡಿದ್ದಾರೆ. ವಿಲನ್ ಪಾರ್ಟ್ ಸೂಪರ್ ಆಗಿದೆ. ಹೀರೋದು ಅಷ್ಟೇ ಚೆನ್ನಾಗಿದೆ. ಅನ್ನೋದನ್ನ ತುಂಬಾ ಎತ್ತಿ ತೋರಿಸಿದ್ದಾರೆ. ಬಡವರು ಹೆಂಗೆ ಮುಂದೆ ಬೆಳಿಬೇಕು ಅನ್ನೋದನ್ನ ಇದ್ರಲ್ಲಿ ತೋರಿಸಿದ್ದಾರೆ. ಎಲ್ಲಾರು ಬಂದು ದಯವಿಟ್ಟು ಮೂವಿ ನೋಡಿ, ಎಲ್ಲಾರು ಅರ್ಥ ಮಾಡ್ಕೊಳ್ರಿ, ಬುದ್ಧಿಯಿಂದ ಯೋಚನೆ ಮಾಡಿ.
ಮೂವಿ ತುಂಬಾ ಚೆನ್ನಾಗಿದೆ, ಕಂಟೆಂಟ್ ತುಂಬಾ ಚೆನ್ನಾಗಿದೆ, ಒಂದೊಂದು ಕ್ಯಾರೆಕ್ಟರ್ನು ತುಂಬಾ ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. ಆಮೇಲೆ ಈ ನೋಡಾದ್ಮೇಲೆ ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ, ಮತ್ತೆ ಒಂದ್ಸಲಿ ನೋಡ್ಬೇಕು. ಎಲ್ಲರೂ ನೋಡ್ಬೇಕಾಗಿರುವಂತ ಮೂವಿ. ಲಾಸ್ಟಿಗೆ ಅದು ಒಂದು ಮೆಸೇಜ್ ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ಅಂಬಿಕಾ ಇರೋ ತನಕ ದ್ರಾವಿಡ್ ಮತ್ತೆ ಆರ್ಯಾದು ಸಾಲ್ವ್ ಆಗೇ ಆಗುತ್ತೆ ಅಂತ ಮೂವಿ ತುಂಬಾ ನೋಡಕ್ ಚೆನ್ನಾಗಿದೆ. Thank you.
Super.
ತುಂಬ ಚೆನ್ನಾಗಿದೆ ಮೂವಿ. ಫೋಟೋಗ್ರಾಫ್ ಚೆನ್ನಾಗಿದೆ, ಡೈರೆಕ್ಷನ್ನು ಹೀರೋ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಇವರು ನಿರ್ದೇಶಕರು ಭಾರಿ ಅದ್ಭುತವಾಗಿ ತಗೊಂಡಿದ್ದಾರೆ ಕತೆ ಅಂತೂ. ಹೇಗೆ ಬದುಕಬೇಕು, ಹೇಗೆ ಬಾಳ್ಬೇಕು ಅನ್ನೋದು ಸಮಾನತೆಯಲ್ಲಿ ಹೋರಾಟದ ಮೂಲಕ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಒಂದು ಅದ್ಭುತವಾದಂಥ ಒಂದು ಕಂಟೆಂಟು. ನಿಜವಾಗ್ಲೂ ಈ ವಾರದ ಬಿಡುಗಡೆ ಸಿನಿಮಾಗಳಲ್ಲಿ the best cinema ಇದು. ನಿಜವಾಗ್ಲೂ ಒಂದು ನೈಜ ಘಟನೆ ಇಟ್ಕೊಂಡು ಡೈರೆಕ್ಷನ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಕತೆ ಆಗಿರ್ಬೋದು, ಪ್ರತಿಯೊಂದು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಒಂದು ಒಳ್ಳೆ ಕಂಟೆಂಟ್ ಇದೆ. ಮತ್ತು ಇದು ಯಾವುದೇ ಒಂದು ಸಿನಿಮಾದಲ್ಲಿ ಯಾವುದೇ ಒಂದು ಏನಿವತ್ತು ಈ ರಾಜ್ಯದಲ್ಲಿ ಒಂದು ಮೇಲುಕಿಲ್ಲ ಅನ್ನೋದಿದೆ, ಪೊಲೀಸರ ಮತ್ತೆ ಒಂದು ರೈತನ ಬಗ್ಗೆ ಆ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡುವಂಥ ಸಿನಿಮಾ, ದಯವಿಟ್ಟು ಬಂದು ನೋಡಿ. ಒಳ್ಳೇದಾಗಲಿ.
ಸಿನಿಮಾ ನೋಡಿದ್ರೆಲ್ಲ ಭಾಳ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಬೇರೆ ಥರದ ಒಂದು ಸಿನಿಮಾ, ಬೇರೆ ಬೇರೆ ಥರ ಏನೋ ವಿಷಯಗಳು ಓಡಾಡ್ತಿತ್ತು. ಬಟ್ ಈಗ ಅದ ನೋಡಿದಾಗೆಲ್ಲ ಹೇಳಿದಾರೆ, ಆ ಥರದ ಸಿನಿಮಾ ಅಲ್ಲ ಇದಂತೂ. ಒಂದು ವ್ಯವಸ್ಥೆಯ ವಿರುದ್ಧ ಹೋರಾಟ ಕ- ಕತೆ, ಒಂದು ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಬ್ಬ ಹುಡುಗ ಏನೇನು ಕಷ್ಟಗಳನ್ನ ಪಡ್ತಾನೆ, ಆ ಥರದೊಂದು ಕತೆ. Thank you ಬಂದಿರೋ, thank you. ಭಾಳ ಇಷ್ಟಪಡ್ತಾರೆ. ಯಾರ್ಯಾರು ಸಿನಿಮಾಗಳನ್ನ ನೋಡಿಲ್ವೋ ಎಲ್ಲರೂ ಹೋಗಿ ಥಿಯೇಟರ್ ಹೋಗಿ ಸಿನಿಮಾ ನೋಡಿ, ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
ನಾನು ಏನು ಕೇಳ್ಕೊಳ್ಳೋದಂದರೆ, ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲರೂ ಒಂದೇ ಅಂತ ತೋರಿಸಿದ್ದಾರೆ. ನಿಜವಾಗ್ಲೂ ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಹುಡುಗನ ಬೆಳೆಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಬನ್ನಿ ಬ್ರೋ, ಡೈರೆ ಇವರು.